ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Welcome back to our YouTube channel. ಇವತ್ತು ನಾನು ಡೈಲಿ ವ್ಲಾಗ್ ಮಾಡ್ತಾ ಇದ್ದೀನಿ. ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಹಿತ ಲೈಕ್ ಮಾಡಿ ಅಂತ ಕೇಳ್ಕೊತೀನಿ. ಓಕೆ, ನಾ ಬನ್ನಿ ಫ್ರೆಂಡ್ಸ್. ನಮ್ಮ ಡೋರಾ ಸ್ನಾನ ಆಗಿದೆ. ಎಣ್ಣೆ ಸ್ನಾನ ತುಂಬ ಚೆನ್ನಾಗಿ ಆಗಿದೆ ಮಾತ್ರ. ಕೊಬ್ಬರೆಣ್ಣೆ ಎಳ್ಳೆಣ್ಣೆ ಎರಡು ಮಿಕ್ಸ್ ಮಾಡಿ ಚೆನ್ನಾಗಿ ಕಾಯಿಸ್ಬಿಟ್ಟು ಬಾಡಿ ಫುಲ್ ಮಸಾಜ್ ಮಾಡಿ ಸ್ನಾನ ಮಾಡ್ತಿದ್ದೀನಿ. ಎಷ್ಟು ಬೆಳ್ಳಗಾಗಿದ್ದಾಳೆ ನೋಡಿ. ಅವಳಿರೋದೇ ವೈಟು, ಅದು ಸ್ವಲ್ಪ ಮಸಾಜ್ ಮಾಡಿ ಇದು ಮಾಡಿದ್ದೀನಿ. ಪಾಪಗೆ ಬಾಡಿ ಲೋಷನ್ ಏನಾದ್ರು ಅಪ್ಲೈ ಮಾಡ್ತೀರಾ ಸ್ನಾನ ಆದ ನಂತರ ಅಂತ ಕೇಳ್ತಾ ಇದ್ರಿ. ನಾನು ಯಾವುದೂ ಅಪ್ಲೈ ಮಾಡೋದಿಲ್ಲ, ಬರೀ ಆಯಿಲ್ ಚೆನ್ನಾಗಿ ಅಪ್ಲೈ ಮಾಡಿ ಸ್ನಾನ ಮಾಡಿಬಿಟ್ರೆ ಆಯಿತು, ಇನ್ನೇನೂ ಇಲ್ಲ ಫ್ರೆಂಡ್ಸ್. ಜಾಸ್ತಿ ಸೋಪನ್ನು ಸಹಿತ ಜಾಸ್ತಿ ಮಗುಗೆ ಅಪ್ಲೈ ಮಾಡೋದಕ್ಕೆ ಹೋಗ್ಬೇಡಿ ಫ್ರೆಂಡ್ಸ್. ಸ್ವಲ್ಪ ಆಯಿಲ್ ಜಿಡ್ಡಿನ ಅಂಶ ಹೋಗೋವರೆಗೂ ಅಪ್ಲೈ ಮಾಡಿ ಅಷ್ಟೇ, ಇನ್ನೇನು ಜಾಸ್ತಿ ಸೋಪ್ ಹಾಕೋ ಅವಶ್ಯಕತೆ ಇಲ್ಲ. ಇವಾಗ ಸಂಜೆ ಆಗ್ತಾ ಇದೆ. ಸಂಜೆಯಿಂದ ವ್ಲಾಗನ್ನು ಸ್ಟಾರ್ಟ್ ಮಾಡಿದ್ದೀನಿ ಫ್ರೆಂಡ್ಸ್. ರಂಗ ಕಾಫಿ ಕುಡಿತಾ ಇದ್ದಾನೆ ಆರಾಮ್ಸಾಗಿ ಚಳಿಗೆ. ನಾನಂತೂ ಕಾಫಿ ಕುಡಿತಾ ಇಲ್ಲ ಫ್ರೆಂಡ್ಸ್. ದಯವಿಟ್ಟು ಆದಷ್ಟು ಜನ ಯಾರೆಲ್ಲ ಕಾಫಿ ಕುಡಿತಾ ಇದ್ದೀರಾ, ಡೈಲಿ ವೀಕ್ಲಿ ಒಂದು ಸರಿ ಎರಡು ಸರಿ ಆದರೆ ಏನೂ ಪರವಾಗಿಲ್ಲ. ಡೈಲಿ ದಿನಕ್ಕೆ 2 ಸರಿ 3 ಸರಿ ಕುಡಿಯೋರು ಬಿಟ್ಬಿಡಿ, ಅದೆಲ್ಲ ಆರೋಗ್ಯಕ್ಕೆ ಒಳ್ಳೆಯದಲ್ಲ. ನಿಮ್ಮ ಆರೋಗ್ಯ ಕೆಡೋದಲ್ಲದೆ ಮಗುದಂತೂ ಹೆಲ್ದಿಯಾಗಿರೋದೇ ಇಲ್ಲ, ತುಂಬ ವೀಕ್ ಆಗಿಬಿಡ್ತಾರೆ, ಆಟೋಮೆಟಿಕ್ಕಾಗಿ ವೀಕ್ ಆಗಿಬಿಡ್ತಾರೆ. ನೀವು ಕಾಫಿ ಕುಡ್ದು ತೊಂದರೆ ತೊಗೊಳೋದಲ್ದಲೆ ಮಗುಗೂ ಫುಲ್ ತೊಂದರೆ ಆಗುತ್ತೆ. ಆ ಮಗುಗೆ ಒಂಥರ ಶಕ್ತಿನೇ ಬರೋದಿಲ್ಲ. ನೀವು ಕಾಫಿ ಡೈಲಿ 2 ಸರಿ 3 ಸರಿ ಕುಡಿಯೋದ್ರಿಂದ ಅದು ಮಗು ಫೀಡಿಂಗ್ ಮಾಡುತ್ತೆ ಅಲ್ವಾ. ನೀವು ಫೀಡಿಂಗ್ ಮಾಡಿಸೋ ತಾಯಂದಿರಿಗೆ ಹೇಳ್ತಾ ಇರೋದು, ಬೇರೆ ಯಾರಿಗೂ ಹೇಳ್ತಾ ಇಲ್ಲ. ಅದು ತುಂಬ ಡೇಂಜರು ಫ್ರೆಂಡ್ಸ್. ಆ ಕಾಫಿನ ಆದಷ್ಟು ಅವಾಯ್ಡ್ ಮಾಡಿ. ನೀವು ನನ್ನ ಹತ್ರ ಡೌಟ್ಸ್ ಕ್ಲಿಯರ್ ಮಾಡ್ಕೊಳ್ತಾ ಹೋದರೆ ಡಾಕ್ಟ್ರ್ ಹತ್ರನೇ ಕೇಳ್ಬೋದು ಕಾಫಿ ಕುಡಿಬೋದೋ ಇಲ್ವಾ ಅಂತ. ಡೈಲಿ ಕುಡಿಯೋದಕ್ಕೇನು ಹೋಗಬೇಡಿ. ಡೈಲಿ ಕುಡಿತೀನಿ ಅಂತ ಅಂದರೆ ನನಗೆ ರೂಢಿ ಆಗಿಬಿಟ್ಟಿದೆ, ಏನು ಮಾಡಬೇಕು ಅಂತಂದರೆ ಸ್ವಲ್ಪ ಡೈಲಿ ಕುಡೀರಿ, ಒನ್ ಟೈಮ್ ಕುಡೀರಿ ಸಾಕು, ಜಾಸ್ತಿ ಕುಡಿಯೋದಕ್ಕೆ ಹೋಗ್ಬೇಡಿ. ನಾನು ವಾರದಲ್ಲಿ ಒಂದು 2 ಸರಿ 3 ಸರಿ ಕುಡಿತೀನಿ, ಅದೇ ಜಾಸ್ತಿ. ಹಾಲು ಕುಡೀರಿ, ಹಾಲು ಕುಡಿಯೋದ್ರಿಂದ ಏನು ತೊಂದರೆ ಆಗೋದಿಲ್ಲ. ಡೈಲಿ ಒಂದೊಂದು ಗ್ಲಾಸಷ್ಟು ಹಾಲನ್ನು ಕುಡೀರಿ. ಹಾಲಿನ ಜೊತೆಗೆ ಸ್ವಲ್ಪ ಡ್ರೈ ಫ್ರೂಟ್ಸ್ ಮಿಕ್ಸನ್ನು ಹಾಕ್ಕೊಂಡು ತಿನ್ನಿ, ಚೆನ್ನಾಗಿರುತ್ತೆ. ಪೌಡರ್ ಬರುತ್ತೆ, ಡ್ರೈ ಫ್ರೂಟ್ಸ್ ಪೌಡರ್ ಬರುತ್ತೆ, ಮಿಕ್ಸ್ ಪೌಡರ್ ಮಾಡ್ಕೊಂಡು ನೀವು ಕುಡಿಬೋದು ಆರಾಮ್ಸಾಗಿ. ಹೆಲ್ತ್ ಹಾಳು ಮಾಡ್ಕೊಳ್ಳೋದಕ್ಕೆ ಹೋಗ್ಬೇಡಿ ಫ್ರೆಂಡ್ಸ್. ಆ ಮಗು ಹೆಲ್ತ್ ಅಂತೂ ಪೂರಾ ಹದಗೆಡುತ್ತೆ ಅಂತಲೇ ಹೇಳ್ಬೋದು. ಓಕೆನಾ? ಬನ್ನಿ, ಇವಾಗ ಪಾಪುಗೆ ಆಯಿಲ್ ಮಸಾಜ್ ಎಲ್ಲ ಆಯಿತು, ಸ್ನಾನ ಎಲ್ಲ ಆಯಿತು. ಇವಾಗ ಬಂದು ಬಜ್ಜಿ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ. ಇದು ಬೆಳಗ್ಗೆ ವಿಡಿಯೋ ಕ್ಯಾಪ್ಚರ್ ಮಾಡ್ಕೊಂಡಿದ್ದೆ. ರಂಗ ಬಿಸಿಬೇಳೆಬಾತ್ ತಿಂತಾ ಇದ್ದ, ಬಿಸಿಬೇಳೆಬಾತು ಸಹಿತ ಮಾಡಿದ್ದೆ ಫ್ರೆಂಡ್ಸ್. ಅದು ತುಂಬ ಅಂದರೆ ತುಂಬ ಟೇಸ್ಟಿಯಾಗಿತ್ತು ಮಾತ್ರ, ಚೆನ್ನಾಗಿ ಬಂದಿತ್ತು. ಹೇಗೆ ಬಂದಿದೆ ಏನು ಅಂತೆಲ್ಲ ಸಹಿತ ನಾನು ಆಮೇಲೆ ಈಗ ಎಂಡಿಂಗಲ್ಲಿ ವಿಡಿಯೋ ಹಾಕ್ತಾ ಹೋಗ್ತೀನಿ. ತುಂಬ ಚೆನ್ನಾಗಿ ಯಾವಾಗಲಾದ್ರೂ ರೆಸಿಪಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಹೋಗ್ತೀನಿ. ರೆಸಿಪಿ ಶೇರ್ ಮಾಡೋದಕ್ಕೆ ಆಗ್ತಾಯಿಲ್ಲ ಫ್ರೆಂಡ್ಸ್. ಏನಿಲ್ಲ, ಜಸ್ಟು ಮಾಮೂಲಿ ಒಗ್ಗರಣೆ ಹಾಕ್ತೀವಿ ನೋಡಿ. ಇದು ಇದರಲ್ಲಿ ಎಕ್ಸ್ಟ್ರಾ ಏನು ಹಾಕಬೇಕು ಅಂತಂದರೆ ಚಿಕ್ಕ ಚಿಕ್ಕದಾಗೆ ಕಾಯನ್ನು ಕಟ್ ಮಾಡ್ಕೊಂಡು ಹಾಕೊಳ್ಳಿ. ಕಡಲೆ ಬೀಜನ ಹಾಕ್ಕೊಳ್ಬೇಕಾಗುತ್ತೆ ಫ್ರೈ ಮಾಡೋದಕ್ಕೆ, ಸಖತ್ತಾಗಿರುತ್ತೆ ಮಾತ್ರ. ಮಾಮೂಲಿ ಕ್ಯಾಪ್ಸಿಕಮ್ ಹಾಕೊಳ್ಳಿ, ಕ್ಯಾಪ್ಸಿಕಮ್ ನನ್ನ ಹತ್ರ ಇರಲಿಲ್ಲ. ಒಣಮೆಣ್ಸಿನ್ಕಾಯಿ, ಕರಿಬೇವು, ಸಾಸಿವೆ, ಜೀರಿಗೆ, ಕಡಲೆ ಬೀಜ, ಹೆಚ್ಚಿಟ್ಕೊಂಡಿರುವಂಥ ಕಾಯಿ ತುರಿ, ಈರುಳ್ಳಿ ಅದೆಲ್ಲ ಹಾಕೊಂಡು ಮಿಕ್ಸ್ ಮಾಡಿಬಿಟ್ರೆ ಆಹಾ ತುಂಬ ಚೆನ್ನಾಗಿರುತ್ತೆ. ಬೇಯಿಸೋದಕ್ಕೆ ಸ್ವಲ್ಪ ನಾನು ತೊಗರಿಬೇಳೆ, ಹೆಸರುಬೇಳೆ, ಟೊಮೆಟೆ ಹಣ್ಣು, ಸ್ವಲ್ಪ ಅಕ್ಕಿನ ಹಾಕಿ ನೀರನ್ನು ಹಾಕಿ ಚೆನ್ನಾಗಿ ಬಾಯ್ಲ್ ಮಾಡ್ಕೊಂಡಿದ್ದೆ. ಹಳದಿ ಪೌಡರ್ ಹಾಕಿ ಸ್ವಲ್ಪ ಉಪ್ಪನ್ನು ಹಾಕ್ಕೊಂಡು ಒಂದು 3ರಿಂದ 4 ವಿಸಲ್ ಕೂಗಿಸ್ಕೊಂಡಿದ್ದೆ. ಆಮೇಲೆ ಒಗ್ಗರಣೆಗೆ ಮಾಮೂಲಿ ಒಗ್ಗರಣೆ ಹಾಕಿ ಮಿಕ್ಸ್ ಮಾಡಿಕೊಂಡ್ರೆ ಬಿಸಿಬೇಳೆಬಾತ್ ಪೌಡರ್ ಹಾಕಿದರೆ ಲಾಸ್ಟಿಗೆ ಸ್ವಲ್ಪ ನಿಂಬೆಹಣ್ಣಿನ ರಸ ಹಾಕ್ಕೊಳ್ಬೇಕು. ಮೇಯ್ನ್ ಬಂದು ನಿಂಬೆಹಣ್ಣಿನ ರಸ ಬೇಕಾಗುತ್ತೆ. ಲಾಸ್ಟಿಗೆ ನಿಂಬೆಹಣ್ಣಿನ ರಸ ಹಾಕ್ಕೊಂಡು ಸ್ವಲ್ಪ ಸ್ವಲ್ಪ ಬೆಲ್ಲ ಹಾಕೊಂಬಿಟ್ರೆ ಆಹಾ ಬಿಸಿಬೇಳೆಬಾತೆ ಒಂಥರ ಲೆವೆಲೇ ಚೇಂಜ್ ಆಗಿಬಿಡುತ್ತೆ. ಹೋಟೆಲ್ಗಳೆಲ್ಲ ನೀವು ತಿನ್ನೋ ಬದಲು ಕೆಲವೊಬ್ಬರು ಹೋಟೆಲ್ಗಳಲ್ಲಿ ತಿನ್ನೋ ರೂಢಿ ಮಾಡ್ಕೊಂಬಿಡ್ತಾರೆ. ಎಕ್ಸಾಂಪಲ್ ನಾನೇ ಫ್ರೆಂಡ್ಸ್, ನಾನು ಇದು ಏನಪ್ಪ ಮದುವೆ ಆಗೋಕ್ಕಿಂತ ಮುಂಚೆ ಹಾಗೆ ಹೊರಗಡೆ ರಂಗಂತ ತರಿಸ್ಕೊಂಡು ತಿಂತಾಯಿದ್ದೆ. ಮದುವೆ ಆದಮೇಲೆ ಸ್ಟಾರ್ಟಿಂಗ್ ಹಂಗೆ ಮಾಡ್ತಾಯಿದ್ದೆ. ಯಾವಾಗ ಮಕ್ಕಳು ಯಶಿಕಾ ಪ್ರೆಗ್ನೆನ್ಸಿ ಆದ್ಲು ಆವಾಗಿಂದ ಡಾಕ್ಟ್ರು ಹೆದ್ರಿಸಿದ್ರು, ಔಟ್ಸೈಡ್ ಯಾವುದು ತಿನ್ನೋದಕ್ಕೆ ಹೋಗ್ಬೇಡಿ, ನೀವು ಇದಾಗೋದಲ್ಲದೆ ಮಗು ಫುಲ್ಲು ಆರೋಗ್ಯಕ್ಕೆ ಹದಗೆಡುತ್ತೆ ಅಂತ. ಆದಷ್ಟು ನಾನು ಮನೇಲೇ ಆವಾಗಿಂದ ಇವಾಗ್ಲವರೆಗೂ ಆದಷ್ಟು ಏನು ಬೇಕೋ ಅದು ನಾನು ಮನೇಲೇ ಮಾಡ್ಕೊಂಡು ತಿಂತೀನಿ ಫ್ರೆಂಡ್ಸ್. ನೀವು ಸ್ವಲ್ಪ ಕೆಲಸ ಮಾಡಿ ಚೆನ್ನಾಗಿ ಟೇಸ್ಟಿಯಾಗಿ ಮನೇಲಿ ಅಡುಗೆ ಮಾಡೋದು, ನಿನ್ನ ಹಸ್ಬೆಂಡ್ಗೆ ಒಳ್ಳೊಳ್ಳೆ ಅಡುಗೆ ಮಾಡಿಕೊಡೋದು ಎಲ್ಲ ಮಾಡಿ. ಎನಿ ಟೈಮ್ ಮೊಬೈಲ್ ಇಟ್ಕೊಂಡು ಕೂತ್ಕೊಬೇಡಿ ಫ್ರೆಂಡ್ಸ್, ಅದೊಂದು ರೂಢಿ ಆಗಿಬಿಟ್ಟಿದೆ ಇವಾಗಂತೂ. ಎನಿ ಟೈಮ್ ಮೊಬೈಲ್ ಇಟ್ಕೊಂಡು ಕೂತ್ಕೊಳ್ಳೋದು, ಕೆಲಸ ಜಾಸ್ತಿ ಮಾಡೋಂಗಿಲ್ಲ. ಇವಾಗ ಮೊಬೈಲ್ ಇಟ್ಕೊಳ್ಳೋದೇ ಜಾಸ್ತಿ ಹೊತ್ತಾಗ್ಬಿಟ್ಟಿದೆ. ಯಾರೆಲ್ಲ ಮೊಬೈಲ್ಗೆ ಅಡಿಕ್ಟ್ ಆಗಿದ್ದೀರಾ ಪ್ಲೀಸ್ ನನಗೆ ಕಮೆಂಟ್ ಮೂಲಕ ತಿಳಿಸಿ ಆಯಿತಾ. ನಾನು ಮುಂಚೆ ಹಾಗೆ ಇದ್ದೆ, ಇವಾಗ ಹಾಗೇನಿಲ್ಲ, ಎಲ್ಲ ತಿದ್ಕೊಂಡ್ಬಿಟ್ಟಿದ್ದೀನಿ. ಹೊಸ ವರ್ಷ ಆಗಿದೆ ಅಲ್ವಾ, ಏನಾದ್ರು ಒಂದು ಚೇಂಜಸ್ ಇರಲಿ ಅಂತ ಏನಾದ್ರು ಒಂದು ಮಾಡೋದಕ್ಕೆ ಅಚೀವ್ ಮಾಡಬೇಕಾಗುತ್ತೆ ನೀವು ಅಷ್ಟೇ. ಈ ಥರ ಬಿಸಿಬೇಳೆ ಆಗಿತ್ತು ಫ್ರೆಂಡ್ಸ್. ಇನ್ನು ಸಂಜೆ ಬರೋದಾದರೆ ಸ್ವಲ್ಪ ಬಜ್ಜಿ ಮಾಡ್ಕೊಳ್ಳೋಣ ಅಂತ ಬಜ್ಜಿ ಮಾಡ್ಕೊಳ್ತಾ ಇದ್ದೀವಿ. ಮನೆಯವರೆಲ್ಲರಿಗೂ ಸಹಿತ ಬಜ್ಜಿ ತಿನ್ನೋಂಗಾಗಿತ್ತು. ಚಟ್ನಿ ಮಾಡೋಣ ಅಂತ ಅಂದ್ಕೊಂಡೆ, ಪುದೀನ ಇರಲಿಲ್ವಲ್ಲ ಅಂತ ಹಾಗೆ ಅನ್ನ ಸಾಂಬಾರು ಜೊತೆಗೆ ತಿಂದ್ರಾಯ್ತು ಅಂತ ಇದು ಮಾಡ್ಕೊಳ್ತಾ ಇದ್ದೀನಿ. ಸಿಂಪಲಾಗಿ ಬಜ್ಜಿನ ಹಿಟ್ಟು ಕಲಿಸ್ಕೊಟ್ಟಿದ್ದೀನಿ. ರಂಗನ ಕೆಲಸ ಅದೇ ಅಲ್ವಾ ಫ್ರೆಂಡ್ಸ್, ನೀವು ಡೈಲಿ ವಿಡಿಯೋದಲ್ಲಿ ನೋಡ್ತಿರ್ಬೋದು. ರಂಗಂದು ಬಜ್ಜಿ ಮಾಡ್ತಾನೆ, ಅವನಂತೂ ಫೇಮಸ್ಸು ನಮ್ಮ ಮನೇಲಿ ಬಜ್ಜಿ ಮಾಡೋದ್ರಲ್ಲಿ. ತುಂಬ ಚೆನ್ನಾಗಿ ಬಜ್ಜಿನ ಮಾಡ್ತಾನೆ. ಬೇಗ ಬೇಗ ಬಿಸಿ ಬಿಸಿಯಾಗಿ ಬಜ್ಜಿನ ಮಾಡ್ಕೊಂಡು ತಿನ್ನೋಣ. ಟಿವಿ ನೋಡ್ಕೊತ ಆರಾಮ್ಸೆಗೆ ಮಾಡ್ತಾನೆ. ಬಜ್ಜಿನ ಎಷ್ಟು ಬೇಕಾದ್ರೂ ಮಾಡಿಬಿಡ್ತಾನೆ ಫ್ರೆಂಡ್ಸ್. ನನಗೆ ಆಗೋದಿಲ್ಲ, ಅದಕ್ಕೆ ಹಿಟ್ಟನ್ನು ಚೆನ್ನಾಗಿ ಕಲಸಿಟ್ಕೊಟ್ಟೆ. ಕಡಲೆ ಹಿಟ್ಟು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು, ಇದು ಓಂಕಾಳು, ಜೀರಿಗೆನೂ ಸಹಿತ ಹಾಕೋಬೋದು. ಅದಕ್ಕೆ ಕೊತ್ತಂಬರಿ ಹಾಕೊಳ್ಳಿ, ಇನ್ನೂ ತುಂಬ ಚೆನ್ನಾಗಿರುತ್ತೆ. ನಾನು ಕೊತ್ತಂಬರಿ ಹಾಕ್ಕೊಂಡಿಲ್ಲ. ಸ್ವಲ್ಪ ಸೋಡಾನ ಹಾಕ್ಕೊಂಡು ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ರವೆನ ಹಾಕ್ಕೊಳ್ಬೇಕು. ಹಂಗಾದ್ರೆ ಆಯಿಲ್ ಕುಡಿಯೋದಿಲ್ಲ. ರವೆ ಬಾಂಬೆ ರವೆ ಹಾಕ್ಕೊಳ್ಬೋದು, ಬನ್ಸಿ ರವೆ ಹಾಕೊಳ್ಳೋದಕ್ಕೆ ಹೋಗ್ಬೇಡಿ. ಬಾಂಬೆ ರವೆ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು 5 ನಿಮಿಷ ನೆನೆಸಿಟ್ಟು ಬಜ್ಜಿನ ಬಿಟ್ಟರೆ ಬಜ್ಜಿ ಸೂಪರಾಗಿ ರೆಡಿ ಆಗುತ್ತೆ ಬಿಸಿ ಬಿಸಿಯಾಗಿ. ಇದು ಸಹಿತ ಮನೆಯಲ್ಲೇ ಮಾಡ್ಕೊತೀನಿ ಫ್ರೆಂಡ್ಸ್. ನಾನು ಮುಂಚೆ 10 ರೂಪಾಯಿಗೆ 20 ರೂಪಾಯಿಗೆ ಎಲ್ಲ ತರಿಸ್ಕೊಂಡು ತಿಂತಾಯಿದ್ದೆ. ಜಾಸ್ತಿ ಬಜ್ಜಿನೇ ತರಿಸ್ಕೊಂಡು ತಿಂತಾಯಿದ್ದೆ. ಇವಾಗ ಹಂಗಲ್ಲ, ಎಲ್ಲ ನಾನೇ ಮಾಡ್ಕೊಂಬಿಡ್ತೀನಿ. ಎಲ್ಲ ಅಡುಗೆ ಬರ್ತಿತ್ತು, ಆದರೆ ಮುಂಚೆ ಮೊಬೈಲು ಜಾಸ್ತಿ ಹುಚ್ಚು ಫ್ರೆಂಡ್ಸ್, ಅದು ನೋಡಬೇಕು ಇದು ನೋಡಬೇಕು ಅಂತ. ಇವಾಗ ಹಂಗಲ್ಲ, ನನ್ನ ವೀಡಿಯೋ ನಾನೇ ಯಾವಾಗಪ್ಪ ಎಡಿಟಿಂಗ್ ಮಾಡೋಣ, ಯಾವಾಗ ಯಾವ ರೀತಿಯಾಗಿ ವೀಡಿಯೋ ಶೂಟ್ ಮಾಡೋಣ ಅಂತ ಆ ರೀತಿಯಾಗಿ ತಲೆಗೆ ಮೈಂಡಿಗೆ ಬಂದುಬಿಟ್ಟಿದೆ ನನಗಂತೂ.
ಈಗ ಆ ಥರ ಯೋಚನೆ. ಬೇರೆಯವ್ರದ್ದು ನೋಡೋಕ್ಕೆ ನನಗೆ ಫ್ರೀನೇ ಇರೋದಿಲ್ಲ. ಫ್ರೀ ಇದ್ದಾಗಂತೂ ನನ್ನ ಮಕ್ಳ ಜೊತೆ ಟೈಮ್ ಸ್ಪೆಂಡ್ ಮಾಡೋದೇ ಒಂದು ಇದಾಗ್ಬಿಡುತ್ತೆ. ಇವಾಗ ನೋಡಿ ನನ್ನ ತೊಡೆ ಮೇಲೆ ಕುತ್ಕೊಂಡು ಹೆಂಗೆ ಹಾಡು ಹೇಳ್ತಿದ್ದಾಳೆ ಅಂತ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಂಬಿಡಿ, ನಾನು ವಾಯ್ಸ್ ಓವರ್ ಕೊಡ್ತಾ ಇದ್ದೀನಿ. ಏನಮ್ಮ ಡೋರಾ? ಓಕೆ ಫ್ರೆಂಡ್ಸ್, ಸುಮ್ಮನೆ ಆಟ ಆಡ್ತಾ ಇದ್ದಾಳೆ, ಹಾಗೆ ರೆಕಾರ್ಡ್ ಮಾಡ್ತಾ ಇದ್ದೀನಿ. ಯೂಟ್ಯೂಬ್ ಮಾಡೋದು ತುಂಬ ಅಂದರೆ ತುಂಬ ಕಷ್ಟ ಫ್ರೆಂಡ್ಸ್. ಬಾಯಲ್ಲಿ ಹೇಳೋವಷ್ಟು ಈಸಿನೇ ಅಲ್ಲ ಅದು. ವಿಡಿಯೋ ಶೂಟ್ ಮಾಡಿ, ಎಡಿಟಿಂಗ್ ಮಾಡಿ, ಎಲ್ಲಿ ಕಟ್ ಮಾಡಬೇಕು ಅಲ್ಲಿ ಕಟ್ ಮಾಡಿ, ಇಲ್ಲ ಅಂತಂದರೆ ರೆಕಾರ್ಡ್ ಮಾಡಬೇಕು ರೆಕಾರ್ಡ್ ಮಾಡಬೇಕಾಗುತ್ತೆ. ಎಲ್ಲದೂ ಸಹಿತ ಚೆನ್ನಾಗಿದೆಯಾ ಇಲ್ವಾ ಕ್ವಾಲಿಟಿ ಅದೆಲ್ಲ ನೋಡ್ಕೊಳ್ಬೇಕಾಗುತ್ತೆ. ಸಖತ್ತು ಕಷ್ಟ, ಏನೋ ಮಾಡಬೇಕು, ನನಗೆ ಆಸಕ್ತಿ ಇದೆ ಅದಕ್ಕೆ ಮಾಡ್ತಾಯಿದ್ದೀನಿ. ಮತ್ತು ಡೋರಾದು ವೆಯ್ಟ್ ಎಷ್ಟು ಸಿಸ್ಟರ್ ಅಂತ ಪದೇ ಪದೇ ಕೇಳ್ತಾ ಇದ್ರಿ ಫ್ರೆಂಡ್ಸ್. ದಯವಿಟ್ಟು ಪದೇ ಪದೇ ಕೇಳೋದಕ್ಕೆ ಹೋಗಬೇಡಿ. ವೆಯ್ಟ್ ಚೆಕ್ ಮಾಡಿಲ್ಲ, ಚೆಕ್ ಮಾಡ್ತೀನಿ ಆಯಿತಾ. ನಿಮಗೋಸ್ಕರ ನಾನು ಚೆಕ್ ಮಾಡಿ ಕಮೆಂಟ್ ಮೂಲಕ, ನಾನು ವಿಡಿಯೋ ಮೂಲಕನೇ ಹೇಳ್ತೀನಿ. ಇವಾಗಂತೂ ಚೆಕ್ ಮಾಡೋಕ್ಕೆ ಹೋಗಿಲ್ಲ ಫ್ರೆಂಡ್ಸ್. ಆ ಡೋರಾದು ಮಾಮೂಲಿ ಅವಳು ವೆಯ್ಟು ನಾರ್ಮಲಾಗಿದ್ದಾಳೆ, ಜಾಸ್ತಿನೂ ಇಲ್ಲ, ತುಂಬ ಜಾಸ್ತಿನೂ ಇಲ್ಲ, ತುಂಬ ಕಡಿಮೆನೂ ಇಲ್ಲ, ನಾರ್ಮಲಾಗಿದ್ದಾಳೆ, ಅಷ್ಟು ಸಾಕಾಗುತ್ತೆ ಅಲ್ವಾ. ಅದಕ್ಕಿಂತ ಇನ್ನೇನು ಬೇಕು ಅಲ್ವಾ ಫ್ರೆಂಡ್ಸ್. ಜಾಸ್ತಿ ವೆಯ್ಟು ನಿಮ್ಮ ಮಕ್ಕಳಿಗೆ ಚೆಕ್ ಮಾಡೋದಕ್ಕೆ ಹೋಗ್ಬೇಡಿ. ಸಣ್ಣ ಇದ್ದರೆ ಅಯ್ಯೋ ಮಗು ಸಣ್ಣ ಇದೆ ಅಂತ ಕೊರಗೋದಕ್ಕೆ ಹೋಗ್ಬೇಡಿ. ಸಣ್ಣ ಇದ್ದರೂ ತುಂಬ ಹೆಲ್ದಿಯಾಗಿದ್ದರೆ ಅವರಂತೂ ತುಂಬ ಚೆನ್ನಾಗಿರ್ತಾರೆ. ಒಂದೊಂದು ಮಗು ತುಂಬ ಚಬ್ಬಿ ಚಬ್ಬಿಯಾಗಿ ದಪ್ಪದಾಗಿರುತ್ತೆ, ಅದು ಉಸಿರು ಕಟ್ತಾ ಇರುತ್ತೆ, ಅದಕ್ಕೆ ತುಂಬ ಅಂದರೆ ತುಂಬ ಹೆಲ್ತ್ ಪ್ರಾಬ್ಲಮ್ ಇಶ್ಯೂಸ್ ಇರುತ್ತೆ. ಎಲ್ಲ ಮಕ್ಕಳಿಗೆಲ್ಲ, ಒಂದೊಂದು ಮಕ್ಕಳಿಗೆ ಆಯಿತಾ, ಆ ಥರದ್ದೆಲ್ಲ ಇದ್ದೇ ಇರುತ್ತೆ. ನನಗೆ ಬಂದು ಡಾಕ್ಟರ್ ಹೇಳಿದ್ದು, ನಿಮ್ಮ ಮಗು ಯಶಿಕಾಗೆ ತೋರ್ಸೋದಕ್ಕೆ ಹೋದಾಗ, ಮುಂಚೆ ಯಶಿಕಾಗೂ ತೋರ್ಸೋದಕ್ಕೆ ಹೋಗಿದ್ದೆ, ಮಗು ಹೆಲ್ದಿಯಾಗಿದೆ ಅಲ್ವಾ, ಅಷ್ಟು ಸಾಕು ಬಿಡಿ, ನಾರ್ಮಲಾಗಿದ್ದಾಳೆ, ವೆಯ್ಟು ಎಲ್ಲ ನಾರ್ಮಲಾಗಿದ್ದಾಳೆ ಅಂತ ಹೇಳಿ ಹೇಳಿದರು. ಈ ಮಗುನೂ ಅಷ್ಟೇ ವೆಯ್ಟಲ್ಲಿ ನಾರ್ಮಲಾಗಿದ್ದಾಳೆ. ನೋಡ್ತೀವಿ ಅಲ್ವಾ ನಾವು, ವೆಯ್ಟು ತೂಕ ಮಾಡ್ದಿದ್ರೂ ನಾವು ಕಣ್ಣಾರೆ ನೋಡಿದಾಗ ಗೊತ್ತಾಗುತ್ತೆ ವೀಕ್ ಆಗಿದ್ದಾಳ ಅಥವಾ ನಾರ್ಮಲಾಗಿದ್ದಾಳ, ತುಂಬ ದಪ್ಪ ಆಗಿದ್ದಾಳ ಅಂತ. ಕರೆಕ್ಟಾಗಿ ನಾರ್ಮಲಾಗಿದ್ದಾಳೆ, ತುಂಬ ದಪ್ಪನೂ ಆಗಿಲ್ಲ, ತುಂಬ ಸಣ್ಣನೂ ಆಗಿಲ್ಲ. ಅವಳು ಹೇಗಿರಬೇಕು ಈ ಏಜಿಗೆ ಕರೆಕ್ಟಾಗಿ ಆಗಿದ್ದಾಳೆ ಫ್ರೆಂಡ್ಸ್. ಆ ವೆಯ್ಟ್ ಅಂತೂ ಕೇಳೋದಕ್ಕೆ ಹೋಗ್ಬಿಡಿ, ನೋಡೋಣ. ಆದರೆ ನಾನು ನಿಮಗೋಸ್ಕರ ವೆಯ್ಟ್ ಚೆಕ್ ಮಾಡಿ ಎಲ್ಲರೂ ಹೊರಗಡೆ ಹೋದಾಗ ಚೆಕ್ ಮಾಡಿಸ್ಕೊಂಬರ್ತೀನಿ, ಹಾಸ್ಪಿಟಲ್ಗೆಲ್ಲರೂ ಹೋದಾಗ, ಓಕೆನಾ. ಬನ್ನಿ ಇವಾಗ ಬಿಸಿ ಬಿಸಿಯಾಗಿ ಗರಿಗರಿಯಾಗಿ ಬಜ್ಜಿ ಆಗ್ತಾಯಿದೆ. ಆವಾಗಲೇ ಹೇಳ್ದಂಗೆ ಕಡಲೆ ಹಿಟ್ಟು ಅದೆಲ್ಲ ಹಾಕಿದ್ದೆ ಅಲ್ವಾ, ಅದೆಲ್ಲ ಹಾಕಿ ಇವಾಗ ನನ್ನ ಹಸ್ಬೆಂಡು ರೆಡಿ ಮಾಡಿದರು. ಫೋನ್ ಕಾಲ್ ಬಂತು ಅಂತ ಮತ್ತೆ ಹೋದರು. ಓನರ್ ಫೋನ್ ಮಾಡಿದ್ರಂತೆ, ಹೋದ್ರು. ಬರ್ತೀನಿ ಆಯಿತು ಅಮ್ಮ ಹಿಡ್ಕೊ, ಒಂದು ಸ್ವಲ್ಪ ಇದೆ ಮಾಡ್ಕೊಂಬಿಡು ಅಂತ ಬಂದು ಮಾಡ್ತೀನಿ ಅಂದ. ಮತ್ತೆ ನಮ್ಮ ಮನೇಲಿ ಬೇರೆ ಹುಡುಗರು ಕಾಟ ಜಾಸ್ತಿ, ಎಣ್ಣೆ ಕೆಳಗಡೆ ಎಲ್ಲಿ ಚೆಲ್ಕೊಂಬಿಡ್ತಾರೋ ಅಂತ ಭಯಕ್ಕೋಸ್ಕರ ನಾನೇ ಮಾಡ್ಕೊಂಬಿಟ್ಟೆ. ಎಷ್ಟು ಚೆನ್ನಾಗಿತ್ತು ಅಂತಂದರೆ ಒಂದರಿಂದೊಂದು ತಿಂತಾಯಿದ್ದರೆ ಇನ್ನೂ ಒಂದೆರಡು ತಿನ್ನೋಣ ಅಂತ ಅನ್ನಿಸ್ತಿತ್ತು. ನಾನು ಜಾಸ್ತಿ ತಿನ್ನೋದಕ್ಕೆ ಹೋಗೋದಿಲ್ಲ, ಮಗು ಯಾವಾಗ ಫೀಡಿಂಗ್ ಮಾಡ್ತಿದ್ದೀನೋ ಆವಾಗಿಂದ ಸ್ವಲ್ಪ ಭಯ, ಎಲ್ಲಿ ಏನಾರು ಆಗ್ಬಿಡುತ್ತೋ ಅಂತ. ತಿನ್ನಿ, ಬಿಸಿ ಬಿಸಿದು ಏನೂ ಆಗೋದಿಲ್ಲ, ಒಂದು ಎರಡು ಮೂರು ತಿನ್ನಿ, ಜಾಸ್ತಿ ತಿನ್ನೋದಕ್ಕೆ ಹೋಗ್ಬೇಡಿ. ನಾನು ಒಂದು ಎರಡು ಮೂರು ತಿಂದೆ ಫ್ರೆಂಡ್ಸ್, ಸುಳ್ಳು ಯಾಕೆ ಹೇಳಬೇಕು. ಚೆನ್ನಾಗಿದ್ದು ಬಿಸಿ ಬಿಸಿ ಅಲ್ವಾ, ಹಾಗೆ ಕೈಯಲ್ಲಿ ಎತ್ಕೊಂಡು ಎತ್ಕೊಂಡು ತಿಂತಾಯಿದ್ದೆ.
ನೋಡಿ, ಕ್ರಿಸ್ಪಿಯಾಗಿ ಮೇಲುಗಡೆ ತುಂಬ ಕ್ರಿಸ್ಪಿಯಾಗಿತ್ತು. ಮೆಣಸಿನ್ಕಾಯಿ ಎಷ್ಟು ಫ್ರೈ ಆಗಿತ್ತು ಅಂತಂದರೆ ನನಗೆ ಹಾಗಿರಬೇಕು, ಮೆಣಸಿನ್ಕಾಯಿ ಫ್ರೈ ಆಗಿರಬೇಕು, ಬೋಂಡದ ಹಿಟ್ಟು ಚೆನ್ನಾಗಿ ಫ್ರೈ ಆಗಿರಬೇಕು. ಎರಡು ಮಿಕ್ಸ್ ಮಾಡ್ಕೊಂಡು ತಿಂತಾಯಿದ್ರೆ ಆಹಾ, ಅದ್ರ ರುಚಿನೇ ಬೇರೆ ಅಲ್ವಾ, ತುಂಬ ಚೆನ್ನಾಗಿರುತ್ತೆ. ನೀವು ಮನೇಲಿ ಮಾಡ್ಕೊಂಡು ಇವಾಗಲೇ ಹೋಗಿ ಮಾಡ್ಕೊಂಡು ತಿನ್ನಿ ಅಂತ ಹೇಳ್ತೀನಿ. ಆದಷ್ಟು ಮನೆಯಲ್ಲೇ ಟ್ರೈ ಮಾಡಿ ಫ್ರೆಂಡ್ಸ್. ಏನೇ ಫುಡ್ ರೆಡಿ ಮಾಡಬೇಕು ಅಂದರೆ ಮನೆಯಲ್ಲೇ ಟ್ರೈ ಮಾಡಿ ಅಂತ ಕೇಳ್ಕೊತೀನಿ. ಬನ್ನಿ ಇವಾಗ ಮಾತಾಡೋಣ, ಸ್ವಲ್ಪ ಹೊತ್ತು ಮಾತಾಡೋದಿದೆ ಮಾತಾಡಿ ನಿಮಗೆ ಆಮೇಲೆ ಸಿಗ್ತೀನಿ. ಓಕೆ ಫ್ರೆಂಡ್ಸ್, ಇವಾಗ ತಾನೇ ಬಜ್ಜಿ ಎಲ್ಲ ತಿಂದಿದ್ದಾಯಿತು. ಚೆನ್ನಾಗಿತ್ತು ಬಜ್ಜಿ, ಒಂಥರ ಟೇಸ್ಟಿಯಾಗಿತ್ತು. ನಮ್ಮ ಡೋರನ್ನು ಸಹಿತ ಮಲ್ಕೊಂಡ್ಬಿಟ್ಟಿದ್ದಾಳೆ ಆರಾಮ್ಸೆಯಾಗಿ. ಅವಳು ಮಾಡಿಸಿ ಆಲ್ರೆಡಿ ಮಲಗಿಸ್ಬಿಟ್ಟಿದ್ದೀನಿ. ಮತ್ತೆ ಎದ್ದೊಳ್ತಾಳೆ, ಸ್ವಲ್ಪ ಒಂದು ಅರ್ಧ ಗಂಟೆ ಮುಕ್ಕಾಲು ಅವಳು ಮಲ್ಕೋತಾಳೆ. ಮಕ್ಕಳು ಗಲಾಟೆ ಮಾಡಿದ್ರು ಒಂದು ಅರ್ಧ ಗಂಟೆ ಮಲ್ಕೋತಾಳೆ, ಇಲ್ಲ ಅಂತಂದರೆ ಒಂದು ಮುಕ್ಕಾಲು ಗಂಟೆ 1 ಅವರ್ ಮಲ್ಕೋತಾಳೆ ಫ್ರೆಂಡ್ಸ್. ಈ ಡ್ರೆಸ್ಸು ಫೋಟೋಶೂಟಿಗೆ ಹಾಕೊಂಡೋಗಿದ್ದೆ ಅಲ್ವಾ, ಅದನ್ನೇ ವಾಶ್ ಮಾಡಿಡಬೇಕು ಅಂತ ಇದು ಮಾಡ್ತಾ ಇದ್ದೀನಿ. ನೋಡೋಣ, ತುಂಬ ಇಷ್ಟ ಆಯಿತು. ಆದರೆ ತುಂಬ ದೊಡ್ಡದಾಗುತ್ತೆ ನಮ್ಮ ಡೋರಾಗೆ, ಡೋರನೇ ಮುಚ್ಚೋಗ್ಬಿಡ್ತಾಳೆ. ಫೋಟೋಶೂಟಲ್ಲಿ ಪಾಪು ಡೋರಾ ಕಾಣ್ತಿರ್ಲಿಲ್ಲ, ಬರೀ ಫ್ರಾಕೆ ಕಾಣ್ತಾ ಇತ್ತು ಫ್ರೆಂಡ್ಸ್. ಬರೀ ಕತ್ತು ಮಾತ್ರ ಕಂಡು ಬರೀ ಫ್ರಾಕ್ ಕಾಣ್ತಾ ಇತ್ತು. ಮೋಸ್ಟ್ಲಿ ಯಶುಗೇನೋ ಆಗ್ಬೋದೇನಪ್ಪ, ನೋಡೋಣ. ಯಶುಗಾದರೆ ಅವಳಿಗೆ ಸ್ವಲ್ಪ ತುಂಡಾಗುತ್ತೆ ಅಂತ ಅನಿಸುತ್ತೆ. ಇಲ್ಲ ಸ್ವಲ್ಪ ದಿನ ಹೋಗಲಿ, 1 ಇಯರ್ ಆಗಲಿ, ನಮ್ಮ ಡೋರಾಗೆ ಹಾಕ್ಬಿಡ್ತೀನಿ ಅಲ್ವಾ. ತುಂಬ ಇಷ್ಟಪಟ್ಟು ತೊಗೊಂಬಂದಿಡ್ದು, ನನಗಿನ್ಯಾವತ್ತೂ ಇಷ್ಟ ಆಗಿಲ್ಲ ಫ್ರೆಂಡ್ಸ್. ಇಲ್ಲಿ ಡಿಸೈನ್ ಇದೆ ಅಲ್ವಾ ನೋಡಿ, ಇಂಟು ಮಾರ್ಕ್ ಥರ ಡಿಸೈನ್ ಇದೆ ಅಲ್ವಾ, ಇಲ್ಲಿ ನೋಡಿ ಚೆನ್ನಾಗಿದೆ ಮಾತ್ರ ಡಿಸೈನು. ಆ ಕಡೆ ಈ ಕಡೆ ಡಿಸೈನ್ ಕೊಟ್ಟಿದ್ದಾರೆ, ಮತ್ತು ಸಖತ್ತಾಗಿದೆ ಮಾತ್ರ. ತೋಳತ್ರ, ಇಲ್ಲಿ ತೋಳತ್ರ ನೋಡಿ ಎಷ್ಟು ಚೆನ್ನಾಗಿ ಡಿಸೈನ್ ಇದೆ ಅಂತ, ತುಂಬ ಚೆನ್ನಾಗಿದೆ ತೋಳತ್ರ ಡಿಸೈನು. ಇದೊಂದು ಸಿಂಪಲಾಗಿದೆ ಅಂತ ಹೇಳ್ಬಿಟ್ಟು ನಮ್ಮ ಡೋರಾಗೆ ತೊಗೊಂಡೆ, ಡೋರಾಗೆ ಆಗೋದಿಲ್ಲ, ಹಾಗೆ ಎತ್ತಿಡೋಣ ಆಯಿತಾ, ವಾಶ್ ಮಾಡಿಬಿಟ್ಟು ಹಾಗೆ ಎತ್ತಿಟ್ರಾಯ್ತು ಅಂತ ಅದನ್ನೇ ನೋಡ್ತಾ ಇದ್ದೆ. ಬೆಳಗ್ಗೆ ವಾಶ್ ಮಾಡಿಬಿಟ್ರೆ ಚೆನ್ನಾಗಿ ಒಣಗಿಸಿಡ್ಬೇಕು. ಒಣಗಿಸಿಟ್ಟಿಲ್ಲ ಅಂತಂದರೆ ನಾನು ಯಶುದ ಹಾಗೆ ಮಾಡಿ ಎಷ್ಟೋ ಡ್ರೆಸ್ಗಳನ್ನ ಹಾಳು ಮಾಡಿಬಿಟ್ಟಿದ್ದೀನಿ, ಎಷ್ಟೋ ಡ್ರೆಸ್ಗಳು ಹಾಳಾಗಿದೆ. ನಮ್ಮಮ್ಮ ಹಾಗಾಗಿ ಒಣಗಿದೆ ಒಣಗಿದೆ ಅಂತ ತಂದಿರ್ತಾರೆ. ಅದು ಮೇಲಗಡೆ ಒಣಗಿರುತ್ತೆ, ಒಳಗಡೆ ಒಣಗಿರೋದಿಲ್ಲ ಫ್ರೆಂಡ್ಸ್. ಒಳಗಡೆ ಎಷ್ಟೊಂದು ಲೇಯರ್ ಇರ್ತವೆ ಗೊತ್ತಾ, ಇಷ್ಟೊಂದು ಲೇಯರ್ ಇರುತ್ತೆ. ಇಲ್ಲ ಮಡಚಿಬಿಟ್ಟು ಒಣಗಿಸ್ಬೇಕು, ಹಂಗಾರೆ ಇನ್ನೂ ತುಂಬ ಚೆನ್ನಾಗಿರುತ್ತೆ. ನಮ್ಮಮ್ಮ ಏನು ಮಾಡ್ತಾರೆ ಅಂದರೆ ವಾಶ್ ಮಾಡ್ತಾರೆ, ವಾಶ್ ಮಾಡಿ ಹಿಂಗೆ ಒಣಗಾಕ್ತಾರೆ. ಅದು ಮೇಲೆ ಫುಲ್ಲು ಒಣಗಿರೋ ಥರ ಕಾಣುತ್ತೆ, ಆಮೇಲೆ ಗೊತ್ತಾಗೋದಿಲ್ಲ ಅಲ್ವಾ, ಹಾಗೆ ತಂದಿರ್ತಾರೆ. ಒಳಗಡೆ ಎಲ್ಲ ಚುಕ್ಕಿ ಚುಕ್ಕಿ ಥರ ಬ್ಲಾಕ್ ಬ್ಲಾಕ್ ಥರ ಆಗಿದೆ. ಯಶಿಕಂದು ಎಷ್ಟೋ ಡ್ರೆಸ್ಗಳು, ಯಶಿಕಂದು ಫ್ರಾಕ್ ಕಲೆಕ್ಷನ್ ತೋರಿಸಿ ಅಂತ ಹೇಳ್ತಾ ಇದ್ವಿ. ಎಷ್ಟೊಂದಿದೆ ಫ್ರೆಂಡ್ಸ್ ಅವಳದು ಫ್ರಾಕ್ ಕಲೆಕ್ಷನ್ ಹೇಳ್ಬೇಕಂದ್ರೆ. ಮಿನಿಮಮ್ ಅವಳದು ಫಂಕ್ಷನ್ಸ್ಗೆ ಹಾಕೊಳ್ಳೋ ಬೇರೆ ಒಂದು 10 ಜೊತೆ ಮೇಲಿದ್ದಾವೆ, ಅಷ್ಟೊಂದು ಚೆನ್ನಾಗಿದ್ದಾವೆ, ತುಂಬ ಚೆನ್ನಾಗಿದ್ದಾವೆ. ತೋರ್ತೀನಿ ಯಾವಾಗಲಾದ್ರು ನಿಮಗೆ ಶೇರ್ ಮಾಡ್ತೀನಿ ಫ್ರೆಂಡ್ಸ್. ಇವಾಗ ಇನ್ನೇನಿಲ್ಲ, ಊಟ ಮಾಡಿ ಮಲ್ಕೋಬೇಕು, ರಂಗ ಬರಲಿ ಅಂತ ವೆಯ್ಟ್ ಮಾಡ್ತಾ ಇದ್ದೀನಿ. ಸ್ಪೋಕನ್ ಇಂಗ್ಲೀಷು ಸಹಿತ ಆನ್ಲೈನ್ ಕ್ಲಾಸಸ್ಸು ಮುಗೀತು, ಓದ್ಕೊಂಡು ಸಹಿತ ಆಯಿತು. ಎಲ್ಲ ಬೇಗ ಬೇಗ ಎಲ್ಲ ಕೆಲಸನೂ ಸಹಿತ ಮುಗಿಸ್ಕೊಂಡು ಸ್ಪೋಕನ್ ಇಂಗ್ಲೀಷ್ ಕ್ಲಾಸು ಸಹಿತ ಚೆನ್ನಾಗಿ ಅಟೆಂಡ್ ಮಾಡಿದ್ದೀನಿ ಫ್ರೆಂಡ್ಸ್. ನಿನ್ನೆನೇ ಹೇಳಿದ್ದೀನಿ ಫ್ರೆಂಡ್ಸ್, ಜಾಬ್ ಎಲ್ಲ ಕೊಡ್ತಾರೆ ಅಂತ. ಹೌದು, ಜಾಬ್ ಎಲ್ಲ ಸ್ಪೋಕನ್ ಇಂಗ್ಲೀಷ್ ಕ್ಲಾಸಿಗೆ ಸೇರಿಕೊಂಡ್ರೆ ಜಾಬು ಕೊಡ್ತಾರೆ.
ತುಂಬ ಹೆಲ್ಪ್ಫುಲ್ ಆಗುತ್ತೆ, ನಿಮಗೆ ಇಂಟರ್ವ್ಯೂಗೆ ಹೋಗೋದಕ್ಕೂ ಸಹಾಯ ಆಗುತ್ತೆ ಅಂತಲೇ ಹೇಳ್ಬೋದು. ಮೊಬೈಲಿಗೆ ಸುಮ್ಮನೆ ಕರೆನ್ಸಿ ವೇಸ್ಟ್ ಮಾಡೋ ಬದಲು ಅದೇ ನೀವು ಆನ್ಲೈನ್ ಕ್ಲಾಸಸ್ಸಿಗೆ ಹೋಗಿ ಜಾಯಿನ್ ಆದರೆ ತುಂಬ ಹೆಲ್ಪ್ಫುಲ್ ಆಗುತ್ತೆ ಅಲ್ವಾ? ನೀವು ಇಂಗ್ಲೀಷನ್ನು ಮನೇಲೇ ಕುತ್ಕೊಂಡೆ ಆರಾಮ್ಸೆಗೆ ಕಲಿಬೋದು. ಎಲ್ಲೇ ಹೋದ್ರೂ ಸಹಿತ ಇಂಗ್ಲೀಷನ್ನು ಪರ್ಫೆಕ್ಟಾಗಿ ಮಾತಾಡ್ಬೋದು ಫ್ರೆಂಡ್ಸ್. ಆ ಫೀಸ್ ಎಷ್ಟು ಏನು ಅಂತ ಕೇಳ್ತಾ ಇದ್ದೀನಿ. ಸ್ಟಾರ್ಟಿಂಗ್ ಬಂದು 500 ರುಪೀಸಿಂದ ಎಂಡಿಂಗು 14,000 ರುಪೀಸ್ವರೆಗೂ ಇದೆ ಫ್ರೆಂಡ್ಸ್. ನಿಮಗೆ ಎಷ್ಟು ಇಂಗ್ಲೀಷ್ ಗೊತ್ತು ಅದ್ರ ಮೇಲೆ ಅವ್ರ ಬೇಸಸ್ ಮೇಲೆ ಅಮೌಂಟನ್ನು ತಗೊಳ್ತಾರೆ. ತುಂಬ ಚೆನ್ನಾಗಿ 100ಕ್ಕೆ 100% ಇಂಗ್ಲೀಷ್ ಚೆನ್ನಾಗಿ ಕಲಿಸ್ಕೊಡ್ತಾರೆ ಗೊತ್ತಾ ಫ್ರೆಂಡ್ಸ್. ಅವ್ರು ಮಾತಾಡೋಲ್ಲ ಗೊತ್ತಾಗ್ಬಿಡುತ್ತೆ. ತುಂಬ ಕಾನ್ಫಿಡೆನ್ಸಾಗಿ ನಾನು ಭರವಸೆ ಕೊಡ್ತೀನಿ ಇಂಗ್ಲೀಷನ್ನು ಕಲಿಬೋದು ಅಂತ. ನಾನೊಬ್ಳೆ ಅಂತ ಅಲ್ಲ ಫ್ರೆಂಡ್ಸ್, ಸಾಕಷ್ಟು ಜನ ಸೇರ್ಕೊಂಡಿರೋರು ಸಹಿತ ಇದ್ದಾರೆ ಫ್ರೆಂಡ್ಸ್. ಅವ್ರದ್ದು ಒಂದು ಎರಡು ಬ್ಯಾಚ್ ಅಲ್ಲ, ಸಾಕಷ್ಟು ಬ್ಯಾಚ್ ಕೊಡ್ಸಿದ್ದಾವೆ. ಮತ್ತೆ ಅವರು ಫೋನ್ ಕಾಲ್ ಯಾವುದೇ ಕಾರಣಕ್ಕೂ ಸಹಿತ ಅಟೆಂಡ್ ಮಾಡೋದಿಲ್ಲ. ನೀವೇನೇ ಮಾಡಬೇಕು ಅಂತ ಅಂದರೆ ವಾಟ್ಸಪ್ ಗ್ರೂಪಲ್ಲಿ ನೀವು ಮೆಸೇಜ್ ಮಾಡ್ಬೋದು. ಅವರು ಜಾಯಿನ್ ಮಾಡ್ಕೊಳ್ಳೋದಕ್ಕೆ ಅವ್ರು ಮಾಡ್ಕೊಳ್ಳೋದಿಲ್ಲ, ಅವ್ರು ಜಾಯಿನ್ ಮಾಡ್ಕೊಳ್ಳೋದಕ್ಕೆ ಅಂತ ಒಂದಷ್ಟು ಜನನ ಇಟ್ಟಿದ್ದಾರೆ ಫ್ರೆಂಡ್ಸ್. ಅವರೆಲ್ಲ ನೋಡ್ಕೊಳ್ತಾರೆ. ನಾನು ಸಹಿತ ಹೇಳಿದ್ದೀನಿ, ಕಾಲ್ ಮಾಡಿಬಿಟ್ಟು ಹೇಳಿದ್ದೀನಿ, ನಮ್ಮ ಸಬ್ಸ್ಕ್ರೈಬರ್ಸ್ ಸಹಿತ ಜಾಯಿನ್ ಆಗಬೇಕು ಅಂತ ಇದ್ದಾರೆ, ನೀವು ಅವ್ರಿಗೆ ರೆಸ್ಪಾನ್ಸ್ ಮಾಡಿ ಅಂತ. ನಿನ್ನೆಯಿಂದ ಅವರು ಜಾಯಿನ್ ಮಾಡ್ಕೊಳ್ಳೋದಕ್ಕೆ ನನ್ನ ಸಬ್ಸ್ಕ್ರೈಬರ್ಸ್ ಯಾರ್ಯಾರು ಇದ್ದಾರೆ ನಿನ್ನೆಯಿಂದ ಜಾಯಿನ್ ಮಾಡ್ಕೋತಾ ಇದ್ದಾರೆ ಫ್ರೆಂಡ್ಸ್. ನಿಮ್ಗೆ ಏನಾದ್ರು ಬೇಕು, ನಿಮ್ಗೆ ಏನಾದ್ರು ತುಂಬ ಇಂಟ್ರೆಸ್ಟ್ ಇದೆ ಅಂತಂದರೆ ಇವಾಗಲೇ ಹೋಗಿ ಬೇಗ ಹೋಗಿ ಜಾಯಿನ್ ಆಗಿ ಅಂತ ಕೇಳ್ಕೊತೀನಿ, ಓಕೆನಾ? ನನ್ನ ಜೊತೆನೇ ಜಾಯಿನ್ ಆಗ್ಬೋದು. ನಾನೇ ಸಹಿತ ವಾಟ್ಸಪ್ ಗ್ರೂಪಲ್ಲಿ ಇರ್ತೀನಿ, ಚಾಟ್ ಮಾಡ್ಬೋದು, ಓಕೆನಾ? ಏನೇ ಪ್ರಾಬ್ಲಮ್ ಇದ್ದರೂ ಚಾಟ್ ಮಾಡ್ಬೋದು, ನಾನು ರಿಪ್ಲೈ ಕೊಡ್ತೀನಿ. ಓಕೆ ಫ್ರೆಂಡ್ಸ್, ಆಮೇಲೆ ಸಿಗ್ತೀನಿ. ನೋಡೋಣ, ರಂಗ ಬರಲಿ, ರಂಗ ಜೊತೆ ಮಾತಾಡ್ತೀನಿ, ನಿಮಗೆ ಆಮೇಲೆ ಸಿಗ್ತೀನಿ. ಯಶಿಕಾ ಬಂದರು. ಓಕೆ ಫ್ರೆಂಡ್ಸ್, ಈ ಒಂದು ವಿಡಿಯೋನ ಇಲ್ಲಿಗೆ ಏನು ಮಾಡ್ತಾ ಇದ್ದೀನಿ. ನೈಟು 11:30 ಆಗಿದೆ. ಯಶು ನೋಡಿ ಡೋರದು ಕೃಷ್ಣನ ಡ್ರೆಸ್ ಹಾಕೊಂಡು ರೆಡಿ ಆಗಿಬಿಟ್ಟಿದ್ದಾಳೆ. ಬ್ಯಾಗೆಲ್ಲ ಇದಕ್ಕೆ ಫೋಟೋಶೂಟಿಗೆ ತೊಗೊಂಡೋಗಿದ್ವಿ ಅಲ್ವಾ, ಅಲ್ಲಿ ಆ ಬ್ಯಾಗಲ್ಲಿ ಡ್ರೆಸ್ ಇತ್ತು ಅಂತ ಇವಾಗ ಹಾಕೊಂಡಿದ್ದಾಳೆ ನೋಡಿ. ಅಯ್ಯಪ್ಪ ದೇವರೇ, ಚೆನ್ನಾಗಿ ಕಾಣ್ತಾ ಇದ್ಲು. ಹಾಗೆ ಒಂದು ಫೋಟೋಸು ಸ್ವಲ್ಪ ಒಂಚೂರು ವೀಡಿಯೋಸು ಸಹಿತ ತೆಕ್ಕೊಂಡೆ. ಈ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಆದಷ್ಟು ಜನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಅಂತ ಕೇಳ್ಕೊತೀನಿ. ನನ್ನ ಚಾನಲ್ಗೆ ಇನ್ನೂ ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಹಾಗೆ ಇನ್ಸ್ಟಾಗ್ರಾಮ್ಗೆ ಹೋಗಿ ಫಾಲೋ ಮಾಡ್ಕೊಳ್ಳಿ ಅಂತ ಕೇಳ್ಕೊತೀನಿ. ಇನ್ಸ್ಟಾಗ್ರಾಮ್ ID name ಬಂದು Sahana Yashu's ಅಂತ ಇದೆ. ಬೇಗ ಬೇಗ ಹೋಗಿ ಫಾಲೋ ಮಾಡ್ಕೊಂಡು ಇಲ್ಲೂ ಸಹಿತ ಸಬ್ಸ್ಕ್ರೈಬ್ ಮಾಡ್ಕೊಂಡು ಲೈಕ್ ಮಾಡಿ ಅಂತ ಕೇಳ್ಕೊತೀನಿ. Okay, bye bye, lots of love. ನಾಳೆ ಸಿಗ್ತೀನಿ.